ಮಂಗಳೂರು ವಿಮಾನ ದುರಂತಕ್ಕೆ ಹದಿನಾಲ್ಕು ವರ್ಷ, ನೂರ ಐವತ್ತ ಎಂಟು ಮಂದಿ ಮೃತಪಟ್ಟಿದ್ದ ಘಟನೆ. ಇಪ್ಪತ್ತ ಎರಡು ಐದು ಎರಡು ಸಾವಿರದ ಹತ್ತು ಮರೆಯಲಾಗದ ಕಪ್ಪು ದಿನ. ಸಮಯ ಬೆಳಿಗ್ಗೆ ಆರು ಗಂಟೆಗೆ ಕೆಂಜಾರು ಬಜಪೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ನಡೆದ ಘಟನೆ. ವಿಮಾನ ಏರ್ ಇಂಡಿಯಾ ಎಕ್ಸ್ಪ್ರೆಸ್, ಪ್ರಯಾಣ ದುಬೈ ಮಂಗಳೂರು. ವಿಮಾನದಲ್ಲಿದ್ದವರು ನೂರ ಅರವತ್ತಾರು ಮಂದಿ, ಮೃತ್ಯು ನೂರ ಐವತ್ತ ಎಂಟು ಮಂದಿ, ಆರು ಸಿಬ್ಬಂದಿ, ನೂರ ಐವತ್ತೆರಡು ಪ್ರಯಾಣಿಕರು, ಎಂಟು ಮಂದಿ ಪವಾಡ ಸದೃಶ ಪಾರು. ಹೌದು, ತಮ್ಮ ಮನೆ ಮಂದಿಯನ್ನು ಕಳೆದುಕೊಂಡ ಬಳಿಕ ನ್ಯಾಯಯುತ ಪರಿಹಾರಕ್ಕಾಗಿ ಸುಪ್ರೀಂ ಕೋರ್ಟ್ನಲ್ಲಿ ನಿರಂತರ ಹೋರಾಟ ನಡೆಸಿದ್ದ ಮಂಗಳೂರು ವಿಮಾನ ದುರಂತ ಸಂತ್ರಸ್ತರು ಸೋತು ಸುಣ್ಣವಾಗಿ ಇದೀಗ ಹೋರಾಟದಿಂದ ಹಿಂದೆ ಸರಿದಿದ್ದಾರೆ. ಎರಡು ಸಾವಿರದ ಹತ್ತು ಮೇ ಇಪ್ಪತ್ತ ಎರಡರಂದು ದುಬೈಯಿಂದ ಮಂಗಳೂರಿಗೆ ಆಗಮಿಸಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ ದುರಂತಕ್ಕೀಡಾಗಿ ಹದಿನಾಲ್ಕು ವರ್ಷಗಳಾಗುತ್ತಿದೆ. ಆ ಕರಾಳ ಘಟನೆಯಲ್ಲಿ ನೂರ ಐವತ್ತೆಂಟು ಮಂದಿ ಮೃತಪಟ್ಟಿದ್ದರು. ಮುಗ್ಧ ಪ್ರಯಾಣಿಕರ ಅವಲಂಬಿತರಿಗೆ ನ್ಯಾಯ ಒದಗಿಸಲು ಏರ್ ಇಂಡಿಯಾ ಸಂಸ್ಥೆ ವಿರುದ್ಧ ಹೋರಾಟ ನಡೆಸುತ್ತಿದ್ದವು. ಸುಪ್ರೀಂ ಕೋರ್ಟ್ನಲ್ಲಿ ಹಿರಿಯ ವಕೀಲರಾದ ಸಂಜಯ್ ಹೆಗಡೆ ಮತ್ತು ಅನಿಲ್ ಮಿಶ್ರಾ ವಾದ ಮಾಡುತ್ತಿದ್ದರು. ಈ ಮಧ್ಯೆ ವಿಮಾನ ದುರಂತ ಸಂತ್ರಸ್ತರ ಸಂಘದ ಅಧ್ಯಕ್ಷರಾದ ಮೊಹಮ್ಮದ್ ಬ್ಯಾರಿ, ನಂತರ ಕೋಶಾಧಿಕಾರಿ ಅಬ್ದುಲ್ ರಜಾಕ್ ತೀರಿಕೊಂಡರು. ಸದ್ಯ ಹೋರಾಟದಿಂದ ಹಿಂದೆ ಸರಿದಿದ್ದೇವೆ ಎನ್ನುತ್ತಾರೆ ದುರ್ಘಟನೆಯಲ್ಲಿ ಮಡಿದವರ ಕುಟುಂಬದ ಸದಸ್ಯ ಬಶೀರ್ ಅಹಮದ್. ಅಂದು ಮುಂಜಾನೆ ಆರು ಗಂಟೆಯ ವೇಳೆ ದುಬೈಯಿಂದ ಬಂದಿದ್ದ ವಿಮಾನ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸುರಕ್ಷಿತವಾಗಿ ಇಳಿದಿದ್ದರೂ ಪೈಲಟ್ ಅಚಾತುರ್ಯದಿಂದ ರನ್ವೇಯಲ್ಲಿ ಮುಂದಕ್ಕೆ ಚಲಿಸಿ ಸೂಚನಾ ಗೋಪುರಕ್ಕೆ ಡಿಕ್ಕಿ ಹೊಡೆದು ಆವರಣದ ಹೊರಗಿನ ಆಳವಾದ ಹೊಂಡಕ್ಕೆ ಬಿದ್ದು ಆ ಘಟನೆ ನಡೆದಿತ್ತು. ಆರು ಸಿಬ್ಬಂದಿ ಸಹಿತ ನೂರ ಐವತ್ತೆಂಟು ಮಂದಿ ಸುಟ್ಟು ಕರಕಲಾಗಿದ್ದರು. ಮೃತರಲ್ಲಿ ನೂರ ಮೂವತ್ತೈದು ಮಂದಿ ವಯಸ್ಕರಿದ್ದರೆ ಹತ್ತೊಂಬತ್ತು ಮಂದಿ ಮಕ್ಕಳು, ನಾಲ್ಕು ಶಿಶುಗಳು ಸೇರಿದ್ದವು. ಎಂಟು ಮಂದಿ ಪವಾಡ ಸದೃಶ ಪಾರಾಗಿದ್ದರು. ಮೃತರಲ್ಲಿ ನಲವತ್ತೊಂಬತ್ತು ಮಂದಿ ಕಾಸರಗೋಡು, ಹತ್ತು ಮಂದಿ ಭಟ್ಕಳ ಮತ್ತು ಇತರರು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯವರು. ಜನಪ್ರತಿನಿಧಿಗಳು ಜಿಲ್ಲಾಡಳಿತದ ಮೂಲಕ ಇಪ್ಪತ್ತೈದು ಆಂಬ್ಯುಲೆನ್ಸ್, ಅಗ್ನಿಶಾಮಕ ದಳದ ಇಪ್ಪತ್ತು ವಾಹನ, ಸಾರ್ವಜನಿಕರಿಂದ ನಾಲ್ಕು ಗಂಟೆಗಳ ಕಾಲ ಸತತ ಕಾರ್ಯಾಚರಣೆ ನಡೆಸಲಾಗಿತ್ತು. ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಮೃತದೇಹಗಳ ಬಳಿಕ ಕುಟುಂಬದ ಸದಸ್ಯರ ರೋದನ ಮುಗಿಲು ಮುಟ್ಟಿತ್ತು. ವಿಮಾನ ಬಿದ್ದ ತಕ್ಷಣ ಬೆಂಕಿಯುಂಡೆಯಂತಾಗಿ ಹನ್ನೆರಡು ಮೃತದೇಹಗಳು ಸುಟ್ಟು ಕರಕಲಾಗಿ ಗುರುತು ಹಿಡಿಯಲು ಸಾಧ್ಯವಾಗದೆ ಜಿಲ್ಲಾಡಳಿತದಿಂದ ಕೂಳೂರು ನದಿ ಬಳಿ ಸಾಮೂಹಿಕ ಅಂತ್ಯ ಸಂಸ್ಕಾರ ಮಾಡಲಾಗಿತ್ತು. ಪ್ರತಿ ವರ್ಷ ವಿಮಾನ ದುರಂತ ಸ್ಮಾರಕದಲ್ಲಿ ಜಿಲ್ಲಾಡಳಿತದಿಂದ ಸಂಸ್ಮರಣೆ ನಡೆಯುತ್ತಿದೆ.